ಪ್ರೀತಿ ವಿಚಾರಕ್ಕೆ ವಿರೋಧ, ವ್ಯಕ್ತಿ ಕೊಲೆ ಮಾಡಿ ಎಸ್ಕೇಪ್. ತೆಂಗಿನ ಮನೆ ಸಮೀಪದ ಕಲ್ಕೆರೆಯಲ್ಲಿ ಘಟನೆ. Chikkamagaluru ಜಿಲ್ಲೆ ಕೊಪ್ಪ ತಾಲೂಕಿನ ಕಲ್ಕೆರೆ. ಚಾಕುವಿನಿಂದ ಇರಿದು ಇಪ್ಪತ್ತೇಳು ವರ್ಷದ ರಾಜೇಶ್ ಹತ್ಯೆ. ಮಂಡಗದ್ದೆಯ ವರುಣ್ ಎಂಬಾತನಿಂದ ಕೃತ್ಯ. ರಾಜೇಶ್ ನಾದಿನಿಯನ್ನ ಪ್ರೀತಿಸ್ತಾ ಇದ್ದ ವರುಣ್ ಪ್ರೀತಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದ ರಾಜೇಶ್. ಈ ಹಿನ್ನೆಲೆಯಲ್ಲಿ ಕುಪಿತಗೊಂಡು ಚೂರಿಯಿಂದ ಇರಿದು ಕೊಲೆ. ಜಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಪ್ರೀತಿ ವಿಚಾರಕ್ಕೆ ವ್ಯಕ್ತಿಯೊಬ್ಬನನ್ನ ಕೊಲೆ ಮಾಡಿರುವಂತಹ ಘಟನೆ Chikkamagaluru ಜಿಲ್ಲೆ ಕೊಪ್ಪ ತಾಲೂಕಿನ ಕಲ್ಕೆರೆಯಲ್ಲಿ ನಡೆದಿದೆ. ತೆಂಗಿನ ಮನೆ ಸಮೀಪದ ಕಲ್ಕೆರೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಇಪ್ಪತ್ತೇಳು ವರ್ಷದ ರಾಜೇಶ್ ಎಂಬ ಯುವಕನನ್ನ ವರುಣ್ ಎಂಬಾತ ಕೊಲೆ ಮಾಡಿದ್ದಾನೆ. ಮಂಡಗದ್ದೆಯ ವರುಣ್ ರಾಜೇಶ್ ನಾದಿನಿಯನ್ನ ಪ್ರೀತಿಸ್ತಾ ಇದ್ದ. ಈ ಪ್ರೀತಿಗೆ ರಾಜೇಶ್ ಅವರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇದರಿಂದ ಕುಪಿತಗೊಂಡಂತಹ ವರುಣ್ ರಾಜೇಶ್ ಅವರನ್ನ ಕೊಲೆ ಮಾಡಿದ್ದಾನೆ. ಈ ಬಗ್ಗೆ ಜಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ತುಂಬ ಒಳ್ಳೆ ಹುಡುಗ, ತುಂಬ ಸೈಲೆಂಟ್.
ಸ್ಟಾರ್ಟಿಂಗ್ ಮಾಡಿ ಬಂದಿದೆ ಸರ್. ಹೊಡೆದು ಮಾಮೂಲಿ ಹೋಗಿದ್ದಂತೆ. ನಾವು ಮಾಮೂಲಿ ಬೇರೆ ಜಾಕಿನ ಹಾಕೊಂಡು ನಡ್ಕೊಂಡು ಹೋಗಿದ್ದಾನೆ. ಪಬ್ಲಿಕ್ ನೋಡಿದ್ದಾರೆ. ಏನಾಯ್ತಂತೆ, ನಂಗೆ ಹೊಡಿತಾ ಇದ್ದಾರೆ ಅಂತ ಹೇಳ್ಬಿಟ್ರಂತೆ. ಬಸ್ ಬಸ್ ಅಷ್ಟೇ ಪಬ್ಲಿಕ್ ನೋಡೋಷ್ಟು ಸ್ಕೂಟಿ ಸ್ಟಾರ್ಟ್ ಮಾಡಿ ಓಡಿ ಹೋಗಿದ.
ಸ್ಕೂಟಿ ನಂಬರ್ ಎಲ್ಲ ಸಿಕ್ಕಿದೆ.
ಎಲ್ಲ ಸಿಕ್ಕಿದೆ, ಎಲ್ಲ ಇದೆ ನಮ್ಮ ಹತ್ರ. ಈಗ ಕಮಿಷನ್ ಆಗ್ಬೇಕು ನಮಗೆ. ನಮಗೆ ಮೈನ್ ಇಂಪಾರ್ಟೆಂಟ್ ಕಮಿಷನ್ ಸೆಟಲ್ ಮಾಡಬೇಕು. ಅವ್ರು ಸಹಕಾರ ಬೇಕು ನಮಗೆ. ವೀಕ್ನೆಸಸ್ ಹೇಳಿದ್ದೀನಿ.
ಸಾಕ್ಷಿ ಸಾಕ್ಷಿ ಯಾರು?
ಪಕ್ಕ ಕೊಡ್ತಾರೆ ಸರ್, ಪಕ್ಕ.
ನೋಡಿ,
ಕರೆಕ್ಟ್ ಮಾಡ್ತಾರೆ. ಅದಕ್ಕೆ ಕನ್ಸಲ್ಟ್ ಮಾಡಿ, ಸಿ ಪಿ ಕನ್ಸಲ್ಟ್ ಮಾಡ್ಕೊಂಡೇ ಕಂಪ್ಲೇಂಟ್ ತಗೋತಾರೆ.
ಎಷ್ಟು ಜನ ಮಕ್ಕಳು ನಿಮಗೆ? ಎಷ್ಟು ಜನ ಮಕ್ಕಳು? ಆಯಿತು, ಅವನ ಆಟೋ ಓಡಿಸ್ಕೊಂಡು ಊಟ ತಂದು ಹಾಕ್ಕೊಂಡು. ಹ್ಞೂ, ಅವ್ನು ಕರಿಬೇಕಾದ್ರೆ ಇವನು ಇನ್ನು ಯಾರಿಗಾದ್ರು ಹೇಳಿ ಜೊತೆ ಕರ್ಕೊಬೇಕಲ್ಲ. ಹಬ್ಬ ಮುಗಿಸ್ಕೊಂಡು, ಕಾರ್ತಿಕ ಮುಗಿಸ್ಕೊಂಡು ನಾನು ಅಷ್ಟೊತ್ತಿನಲ್ಲಿ ಸುಮ್ಮ ಸುಮ್ಮನೆ ಒಬ್ಬನೇ ಹೋಗೋದು ಹೆಂಗೆ?
ಬೆಳಿಗ್ಗೆ ಹತ್ತು ಗಂಟೆಗೆ ಮನೇಲಿದ್ದೆ ಸರ್. ಬೆಳಗ್ಗೆ ಒಂದು ಗಂಟೆ ಹೊತ್ತಿಗೆ ಮನೆಗೆ ಬಂದು ಬಂದೆ ಸರ್. ಹೆಂಡತಿ ಬರೋದು ನಾಲ್ಕು ಗಂಟೆ ಮನೆಗೆ ಬಂದೆ ಹೆಂಡತಿ ತವ್ರ ಮನೆಗೆ.
ಅವಳ ಪಾಪ ಕೆಲ್ಸಕ್ಕೆ ಹೋಗಿದ್ದಾಳೆ, ಇವ್ರ ಮೇಲೆ ಹಾಕ್ಬೋದು.
ಇಲ್ಲ, ಈಗ ತ- ಸತ್ತವರಿಗೆ ಒಂದು ನಾಲ್ಕು ವರ್ಷದ ಮಗು ಸರ್, ಮತ್ತೆ ಹೆಂಡತಿ ಮೂರು ತಿಂಗಳು ಪ್ರೆಗ್ನೆಂಟ್ ಇದೆ. ಮರ್ಡರ್ಗೆ ಸರ್ ಪಿ ಎಮ್ ಎಲ್ಲ ವಿಡಿಯೋಗ್ರಾಫ್ ಎಲ್ಲ ಚೆನ್ನಾಗಿ ಆಗ್ಬೇಕು ಸರ್. ಡೇ ಟೈಮ್ ಮರ್ಡರ್ ಆಗ್ಬೇಕು.
ಕಾನೂನು ಪ್ರಕಾರ ಏನಿದೆ ಎಲ್ಲ ಪ್ರಕಾರ.
Yes sir, yes F I R basis sir. ಅದು ಕ- ಪಕ್ಕ ಆದರೆ ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗ್ತದೆ. ಎಫ್ ಐ ಆರ್ ನಾವೆಲ್ಲ ಡೀಟೇಲ್ ಗೈಡೆನ್ಸ್ ತಗೊಂಡು ಸೀನಿಯರ್ ಆಫೀಸರ್ಸ್ ಮಾಡ್ತಾರೆ ಸರ್.
ಆ ವಿಟ್ನೆಸ್ಸು ಮತ್ತು ಅವಳು ಅವನ ಲವರಾಗಿ ಅವಳು ನಾಳೆ ಮತ್ತೆ ಬಿಟ್ಟು ಮತ್ತೆ ಅವನು ಫ್ರೆಂಡ್ಶಿಪ್ ಉಳ್ಸೋಕ್ಕೋಸ್ಕರ ಮತ್ತು.
ಏನು ಇಲ್ಲ ಸರ್, ನಾವೆಲ್ಲ ಎಲ್ಲ ಮ್ಯಾಜಿಸ್ಟ್ರೇಟ್ ಮಾಡಿ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.